ಎಲ್ಲೋ ಕೆಲವರಿಗೆ ಅನುಮಾನ, ಏನೋ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆಯಾ ಅಂತ. ಆ ರೀತಿ ಏನಿಲ್ಲ. ಇದರಲ್ಲಿ ನಮ್ದು ನಿರ್ಧಾರ ಬಹಳ ದೃಢ ಇದೆ. ಆದರೆ ನಿಧಾನ ವಿನಾಕಾರಣ ಆಗಿಲ್ಲ. ಕಾರಣ ಏನು ಅಂತ ನಾನು ಹೇಳ್ಬಿಡ್ತೇನೆ. ಇದರಲ್ಲಿ ಈ ಭೂ ಪರಿವರ್ತನೆ ಅದನ್ನ ಬಹಳ ಸರಳೀಕರಣ ಮಾಡ್ತಾ ಇದ್ದೇವೆ. ಅಂದ್ರೆ ಈ ಮಾಸ್ಟರ್ ಪ್ಲಾನ್ ಆದ್ಮೇಲೆ ಮಾಸ್ಟರ್ ಪ್ಲಾನ್ ಪ್ರಕಾರ ಯಾರೇ ಭೂಮಿಯನ್ನ ಉಪಯೋಗಿಸೋದಾದ್ರೆ ಅದನ್ನ ಈಗ ಭೂ ಪರಿವರ್ತನೆ ಕನ್ವರ್ಷನ್ ತೆಗೆದಾಕ್ತಾ ಇದ್ದೀವಿ. ಸೊ ಕನ್ವರ್ಷನ್ ಮಾಸ್ಟರ್ ಪ್ಲಾನ್ ಪ್ರಕಾರ ಗ್ರೀನ್ ಬೆಲ್ಟ್ ಅಲ್ಲಿ ಗ್ರೀನ್ ಆಕ್ಟಿವಿಟೀಸು, ಯೆಲ್ಲೋ ಝೋನ್ ಅಲ್ಲಿ ಯೆಲ್ಲೋ ಆಕ್ಟಿವಿಟೀಸು, ರೆಡ್ ಅಲ್ಲಿ ರೆಡ್ ಆಕ್ಟಿವಿಟೀಸು, ಈ ರೀತಿಯಾಗಿ ಏನು ಮಾಸ್ಟರ್ ಪ್ಲಾನ್ ಆಗಿರುತ್ತೆ, ಮಾಸ್ಟರ್ ಪ್ಲಾನ್ ಪ್ರಕಾರ ಉಪಯೋಗಿಸೋ ಆಗಿದ್ರೆ ಅದಕ್ಕೆ ಕನ್ವರ್ಷನ್ನೇ ಬೇಕಾಗಿಲ್ಲ. ನೇರವಾಗಿ ಅವರು ಪ್ಲಾನಿಂಗ್ ಅಥಾರಿಟಿಗೆ ಹೋಗ್ಬಹುದು. ಸೊ ಅವ್ರು ಹೇಳ್ದಂಗೆ ಇದು 3-4 ತಿಂಗಳು ಸುತ್ತೋದು, ಮತ್ತೆ ಯಾವ ಅಧಿಕಾರಿಗಳನ್ನ ನಾವು ನಿರ್ದಿಷ್ಟವಾಗಿ ನಾವು ಹೇಳಕ್ಕಾಗಲ್ಲ. ಆದ್ರೆ ಅಧಿಕಾರಿಗಳು ಅದರಲ್ಲಿ ಭಾಗಿಯಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಧ್ಯದಲ್ಲಿ ಮಧ್ಯವರ್ತಿಗಳಂತೂ ಉಟ್ಕೊಂಡು ಅಧಿಕಾರಿಗಳ ಹೆಸರಿನಲ್ಲಿ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಕೆಟ್ಟ ಹೆಸರು, ಜನಗಳಿಗೆ ಹೊರೆ, ಸಾಮಾನ್ಯ ಜನಗಳಿಗೆ. ಈ ಕಾರಣದಿಂದ ಈ ಕನ್ವರ್ಷನ್ ನಲ್ಲಿ ನಡೀತಾ ಇರುವಂತಹ ನಡೆಯಬಾರದ ಚಟುವಟಿಕೆಗಳನ್ನ ಕಡಿವಾಣ ಹಾಕ್ಲಿಕ್ಕೆ ಮಾಸ್ಟರ್ ಪ್ಲಾನ್ ಪ್ರಕಾರ ಆಟೋ ಕನ್ವರ್ಷನ್ ಅನ್ನ ಮಾಡ್ತಾ ಇದ್ದೇವೆ. ಅದು ಎರಡನೇದು ಏನ್ ಬಂತು, ಅದರಲ್ಲಿ ಮಾಸ್ಟರ್ ಪ್ಲಾನ್ ಹೊರಗಡೆ ಇರುವಂತ ಪ್ರದೇಶ, ಅದ್ರ ಬಗ್ಗೆ ಏನ್ ಮಾಡ್ತೀರಾ ಅಂತ ಹೇಳಿದ್ರು. ಹಿಂದೆ ಡೀಮ್ಡ್ ಕನ್ವರ್ಷನ್ ಅಂತ ಮಾಡಿದ್ರು. ಆದ್ರೆ ಡೀಮ್ಡ್ ಕನ್ವರ್ಷನ್ ಅಲ್ಲೂ ಕೂಡ 3, 4, 5 ತಿಂಗಳಾಗ್ತಾ ಇದೆ ಡೀಮ್ಡ್ ಕನ್ವರ್ಷನ್ ಮಾಡಿಸ್ಕೊಳ್ಳಿಕ್ಕೂ ಕೂಡ. ಅದನ್ನ ಈಗ ಏನ್ ಮಾಡಿದ್ದೇವೆ, 30 ದಿನಕ್ಕೆ ಕಡ್ಡಾಯವಾಗಿ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಹೋಗುತ್ತೆ. ಜಿಲ್ಲಾಧಿಕಾರಿಗಳಿಗೆ 15 ದಿನ ಸಮಯ ಕೊಟ್ಟಿದ್ದೇವೆ. ಯಾವ ಇಲಾಖೆ ಜೊತೆ ಬೇಕಾದ್ರೂ ಸಮಾಲೋಚನೆ ಮಾಡಬಹುದು. ಇನ್ನು 15 ದಿನ ಏನಾದ್ರೂ ಎಕ್ಸ್ಟ್ರಾ 15 ದಿನ ಟೈಮ್ ಕೊಟ್ಟಿದ್ದೇವೆ. ಯಾರ್ದಾದ್ರೂ ಉತ್ತರ ಬರಲಿಲ್ಲ ಅಂದ್ರೆ ಪಡ್ಕೊಳ್ಳಿಕ್ಕೆ. 30ನೇ ದಿನ ರಾತ್ರಿ ಸಿಸ್ಟಮ್ ಅಲ್ಲಿ ಆಟೋಮ್ಯಾಟಿಕ್ ಆಗಿ ನಾನ್ ಪ್ಲಾನ್ ಏರಿಯಾದಲ್ಲೂ ಕನ್ವರ್ಷನ್ ಸರ್ಟಿಫಿಕೇಟ್ ಜನರೇಟ್ ಆಗಿ ಕನ್ವರ್ಷನ್ ಸರ್ಟಿಫಿಕೇಟ್ ಇಶ್ಯೂ ಆಗ್ಬಿಡುತ್ತೆ. 30th night ನಾನ್ ಪ್ಲಾನ್ಡ್ ಏರಿಯಾದಲ್ಲೂ 30 ಡೇಸ್ ಒಳಗಡೆ ತಿರಸ್ಕಾರ ಮಾಡೋದಕ್ಕೆ ಟೈಮ್ ಇದೆ. ತಿರಸ್ಕಾರ ಮಾಡದೆ ಹಾಗೆ ಇಟ್ಕೊಂಡ್ರೆ 30ನೇ ದಿನ ರಾತ್ರಿ ಸಿಸ್ಟಮ್ ಅಲ್ಲಿ DC sign ಆಗುತ್ತೆ, ಆಟೋಮ್ಯಾಟಿಕಲ್ಲಿ ಜನರೇಟ್ ಆಗಿ ಇಶ್ಯೂ ಆಗ್ಬಿಡುತ್ತೆ. ಮೂರನೇದು ಇನ್ನೊಂದು ತಿದ್ದುಪಡಿ ತಂದಿದ್ದೇವೆ. ಅದರಲ್ಲಿ ಈ ಸಣ್ಣ ಕೈಗಾರಿಕೆಗಳು MSME ಅಂತೀವಲ್ಲ, ಅಂತ ಕೈಗಾರಿಕೆಗಳು 2 ಎಕರೆವರೆಗೆ ಅವ್ರೇನಾದ್ರೂ ಕೈಗಾರಿಕಾ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಇನ್ನು ಮೇಲೆ ಅವಶ್ಯಕತೆ ಇಲ್ಲ. ಅವರು ನೇರವಾಗಿ ಅಪ್ ಟು 2 ಏಕರ್ಸ್ ನೇರವಾಗಿ ಅವರು ಪ್ಲಾನ್ ಅಪ್ರೂವಲ್ ತಗೊಂಡು ಸಣ್ಣ ಇಂಡಸ್ಟ್ರಿಯನ್ನ ಸೆಟಪ್ ಮಾಡಬಹುದು. ಇದು ಮೂರನೇದು. ನಾಲ್ಕನೇದು, ಇವತ್ತು ಪ್ರಪಂಚ ಮತ್ತು ಭಾರತ ದೇಶ ಎರಡೂ ನವೀಕರಿಸಬಹುದಾದಂತ ಇಂಧನ ಮೂಲಗಳ ಕಡೆಗೆ ಹೆಜ್ಜೆ ಇಡ್ತಾ ಇದ್ದೇವೆ, ದಾಪುಗಾಲು ರಿನ್ಯೂವಬಲ್ ಎನರ್ಜಿ ಕಡೆಗೆ. ಸೊ ರಾಜ್ಯದಲ್ಲಿ ಎಲ್ಲೂ ಕೂಡ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಗೆ ಅದಕ್ಕೂ ಕೂಡ ಕನ್ವರ್ಷನ್ ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ಅವರು ಎನರ್ಜಿ ಡಿಪಾರ್ಟ್ಮೆಂಟ್ ಇಂದ ಸ್ಯಾಂಕ್ಷನ್ ತಗೊಂಡು ಅದನ್ನ ಇನ್ಸ್ಟಾಲೇಷನ್ಗೆ ಹೋಗೋ ತರಾನು ಕೂಡ ಸಿಸ್ಟಮ್ ಅಲ್ಲೇ ಅವರಿಗೆ ಕನ್ವರ್ಷನ್ ಮಾಡಿಕೊಡೋ ತರ ಆಟೋ ಕನ್ವರ್ಷನ್ ತಗೊಂಡ್ ಬರ್ತಾ ಇದ್ದೀವಿ. ಸೊ ಇವೆಲ್ಲಾನು ಕಂಬೈನ್ ಆಗಿದೆ. ಯಾಕೆ ವಿಳಂಬ ಆಗಿದೆ ಅಂತ ಹೇಳಲಿಕ್ಕೆ ಇವೆಲ್ಲ ಕಂಬೈನ್ ಆಗಿದೆ. ಇಷ್ಟೇ ಅಲ್ಲ, ಈಗ ಇಷ್ಟು ರೂಲ್ಸ್ ಮಾಡಿದ್ದೇವೆ ಅಧ್ಯಕ್ಷರೇ. ಈಗ ನಾವೇನು ಅವ್ರು ತಾವು ಹೇಳಿದ್ರಿ, 17ನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಕರಡು ನಿಯಮಗಳನ್ನ ನಾವು ಅಧಿಸೂಚನೆ ಹೊರಡಿಸಿದ್ದೇವೆ. ಇಷ್ಟು ರೂಲ್ಸ್ ಇದೆ. 1966ನೇ ಇಸ್ವಿ ಆದ್ಮೇಲೆ ಈ ನಿಯಮಗಳಿಗೆ ಇಷ್ಟು ಪ್ರಮಾಣದಲ್ಲಿ ತಿದ್ದುಪಡಿ ತರ್ತಾ ಇರೋದು ಈಗ್ಲೇನೆ. 1964ರಲ್ಲಿ ಈ ಕಾನೂನು ಬಂದಿದ್ದು, ಕರ್ನಾಟಕ ಭೂ ಕಂದಾಯ ಕಾನೂನು. 66ರಲ್ಲಿ ನಿಯಮಗಳು ರಚನೆ ಆಯಿತು. 66 ಆದ್ಮೇಲೆ ಕಾಲದಿಂದ ಕಾಲಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳಾಗ್ತಾ ಬಂದಿದ್ದಾವೆ. ಆದ್ರೆ ಇಷ್ಟು ವೈಡ್ ಸ್ಪ್ರೆಡ್ ಆಗಿ ರೂಲ್ಸ್ ಅಲ್ಲಿ ಬದಲಾವಣೆ ತರ್ತಾ ಇರೋದು ಇದೇ ಮೊದಲು 66ನೇ ಇಸ್ವಿ ಆದ್ಮೇಲೆ. ಯಾವ್ದ್ಯಾವ್ದಕ್ಕೆ ಅಂದ್ರೆ ಸರ್ಕಾರಿ ಜಮೀನನ್ನ ಹೇಗೆ ವಶಪಡಿಸ್ಕೊಳ್ಬೇಕು ಅನ್ನೋದ್ರಲ್ಲಿ ಗೊಂದಲ ಇತ್ತು, ಅದಕ್ಕೆ ಕ್ಲಾರಿಟಿ ತರ್ತಾ ಇದ್ದೇವೆ. ರೆವಿನ್ಯೂ ಕೋರ್ಟ್ ಅನ್ನ ಯಾವ ತರ ನಡೆಸಬೇಕು ಅಂತ ಎಲ್ಲೂ ಇಲ್ಲ, ರೂಲ್ಸ್ ಇಲ್ಲ, ಆಕ್ಟ್ ಅಲ್ಲಿ ಇದೆ, ರೂಲ್ಸ್ ಇಲ್ಲ. ಹಂಗಾಗಿ ಅವರು ರೆವಿನ್ಯೂ ಕೋರ್ಟ್ ನಡೆಸುವಂತ ಎಸಿಗಳು ಅವ್ರದ್ದು ಏನಂದ್ರೆ, ನಾನ್ ಕೋರ್ಟ್ ಇದ್ದಂಗೆ ನಾನು ಕೋರ್ಟ್ ಅಲ್ಲಿ ನಾನು ಏನ್ ಮಾಡಿದ್ರು ಕೂಡ ನನ್ಗೆ ರಕ್ಷಣೆ ಇದೆ. ಅದಕ್ಕೆ ಈಗ ರೂಲ್ಸ್ ಅಲ್ಲಿ ತರ್ತಾ ಇದ್ದೀವಿ. ರೆವಿನ್ಯೂ ಕೋರ್ಟ್ ಅಂದ್ರೆ ಹೇಗೆ, ಏನ್ ಕಂಡಕ್ಟ್ ಮಾಡಬೇಕು, ಹೇಗ್ ಕಂಡಕ್ಟ್ ಮಾಡಬೇಕು, ಏನ್ ಆರ್ಡರ್ ಮಾಡಬಹುದು, ಏನ್ ಮಾಡಬಾರ್ದು ಅಂತ. ಸಮ್ಮರಿ ಎನ್ಕ್ವೈರಿಗೆ, ಫಾರ್ಮಲ್ ಎನ್ಕ್ವೈರಿಗೆ ಡೆಫಿನೇಷನ್ ಇರಲಿಲ್ಲ, ಅದನ್ನು ಈಗ ರೂಲ್ಸ್ ಅಲ್ಲಿ ತಗೊಂಡ್ ಬಂದಿದ್ದೇವೆ. ಈ ರೀತಿಯಾಗಿ ಸುಮಾರು ಸೆಕ್ಷನ್ಗಳಿಗೆ ಕೆಲವು ರೂಲ್ಸ್ ಹಳೇದನ್ನ ಬದಲಾವಣೆ ಮಾಡ್ತಾ ಇದ್ದೀವಿ. ಎಲ್ಲಿ ರೂಲ್ಸ್ ಇರಲಿಲ್ಲ ಅಲ್ಲಿ ರೂಲ್ಸ್ ತರ್ತಾ ಇದ್ದೀವಿ. ಕೊನೆಗೆ ಈ ಕನ್ವರ್ಷನ್ಗೆ ಸಂಬಂಧಪಟ್ಟ ಹಾಗೆ ಇದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ರೂಲ್ಸ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಇದೆ, ಅವ್ರ ಜೊತೆಗೂ ಕನ್ಸಲ್ಟೇಷನ್ ಮಾಡಿ ಮಾಡಬೇಕು. ಇಷ್ಟೆಲ್ಲ ಮಾಡಿ ಇಷ್ಟು ರೂಲ್ಸ್ ಒಟ್ಟು ಇದರಲ್ಲಿ ಎಷ್ಟು ಪೇಜ್ ಇದೆ?
29 ಪೇಜ್ ಇದೆ ರೂಲ್ಸ್. ಅಷ್ಟು ರೂಲ್ಸ್ ಅನ್ನ ರೆಡಿ ಮಾಡಿ ಪ್ರೊಫಾರ್ಮ ಎಲ್ಲ ಕೊಟ್ಟು ಮಾಡಿದ್ದೇವೆ. ಇದನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ಕರಡನ್ನ ಅಧಿಸೂಚನೆ ಮಾಡಿದ್ದೇವೆ. ಈಗ ಇನ್ನೊಂದು ಫೈನಲ್ ರೌಂಡ್, ಯಾಕಂದ್ರೆ ಇದರಲ್ಲಿ ಒಂದೊಂದು ಪದಕ್ಕೂ ಕೂಡ ನಾಳೆ ಅದರ ಮಹತ್ವ ಇರುತ್ತೆ, ತಪ್ಪಾಗಬಾರದು ಅಂತೇಳಿ ಬಹಳ ಎಚ್ಚರಿಕೆಯಿಂದ ಕಾಲಿಡ್ತಾ ಇದ್ದೇವೆ. ಅನುಷ್ಠಾನ ಮಾಡೋದಕ್ಕೆ ಈಗ ಒಂದು ಫೈನಲ್ ಅಧಿಕಾರಿಗಳ ತಂಡ ಮಾಡಿ ಇದನ್ನ ವೆಟ್ಟಿಂಗ್ ಮಾಡಿ ಕೊಟ್ಟ ಕೂಡಲೇ ಇದನ್ನ ಫೈನಲ್ ನೋಟಿಫಿಕೇಶನ್ ಹೊರಡಿಸಿ, ನನ್ನ ಪ್ರಕಾರ ಅಧ್ಯಕ್ಷರೇ, ಅವರು ತಿಂಗಳು 3-4 ತಿಂಗಳು ಅಂತ ಅಂದ್ರು ಅಷ್ಟು ಇಲ್ಲ, ನನ್ನ ಪ್ರಕಾರ ಒಂದು ತಿಂಗಳೊಳಗಡೆ ಈ ಕೆಲಸವನ್ನ ಮಾಡಿ ಅಧಿಸೂಚನೆ ಹೊರಡಿಸಿ ಅವ್ರೇನ್ ಮಾಡಿದ್ದಾರೆ ಅದನ್ನ ಕಾರ್ಯರೂಪಕ್ಕೆ ತರ್ತೇವೆ ಅಧ್ಯಕ್ಷರೇ.